ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಹೀಲರ್ ಸುಕುಮಾರ್ ಮಾತಾಡ್ತಾ ಇರೋದು. ಈಗ 2025 ಈಗ ದೀಪಾವಳಿ ಬರ್ತಾ ಇದೆ. ಈ ದೀಪಾವಳಿಯ ಬಗ್ಗೆ ಒಂದು ಕೆಲವು ವಿಶೇಷವಾದಂತಹ ಒಂದು ಸಂಗತಿಗಳನ್ನು ನಾವು ಇವತ್ತು ತಿಳ್ಕೊಳ್ಬೇಕಾಗಿದೆ. ಯಾಕೆಂದರೆ ಸಾಧಾರಣವಾಗಿ ದೀಪಾವಳಿಯಲ್ಲಿ ಎಣ್ಣೆ ಹಚ್ಚಿ oil bath ಅಂದರೆ ಎಣ್ಣೆ ಸ್ನಾನ ಮಾಡ್ತಾ ಇರ್ತೀವಿ. ಸೊ ಇದು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ಸುಮಾರು ಜನಕ್ಕೆ ಗೊತ್ತಿಲ್ಲ, ಮತ್ತು ಯಾವ ರೀತಿ ಅದನ್ನು oil bath ಮಾಡಬೇಕು ಅನ್ನೋದನ್ನು ಗೊತ್ತಿಲ್ಲ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಪೂರ್ಣವಾಗಿ ಹೇಳ್ತೀನಿ, ಪೂರ್ಣವಾಗಿ ಸರಿಯಾಗಿ ಕೇಳಿಕೊಂಡು ಇದನ್ನು ಫಾಲೋಅಪ್ ಮಾಡಿ. ಅದು ನಮ್ಮ ದೇಹಕ್ಕೆ ಬೇಕಾದಂಥ ಎಲ್ಲ ಎನರ್ಜಿಯನ್ನು ಕೊಡುವಂಥ ಶಕ್ತಿ ಆ ಸಮಯದಲ್ಲಿರುತ್ತೆ. ಈ ವರ್ಷ 2025, ಈ ವರ್ಷದಲ್ಲಿ ನಮಗೆ ದೀಪಾವಳಿ ಬರುವಂತಹ ಅಕ್ಟೋಬರ್ 20ನೇ ತಾರೀಕು ಅಮಾವಾಸ್ಯೆ ಬರ್ತಾ ಇದೆ. ಅಮಾವಾಸ್ಯೆ ಮಧ್ಯಾಹ್ನದಿಂದ ಅಂದರೆ 20ನೇ ತಾರೀಕು ಮಧ್ಯಾಹ್ನದಿಂದ 21ನೇ ತಾರೀಕು ಮಧ್ಯಾಹ್ನದವರೆಗೆ ಇದೆ. ಆದರೆ ನಾವು oil bath ಅಂದರೆ ಎಣ್ಣೆ ಸ್ನಾನ ಮಾಡಬೇಕಾದರೆ ನಾವೇನು ಮಾಡಬೇಕು ಅಂದರೆ ಯಾವುದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು oil bath ಮಾಡಬೇಕು. ಆದರೆ ಬ್ರಾಹ್ಮಿ ಮುಹೂರ್ತ ಯಾವಾಗ ಬರ್ತಾ ಇದೆ? ಬ್ರಾಹ್ಮಿ ಮುಹೂರ್ತನೂ ಅಮಾವಾಸ್ಯೆ ಎರಡೂ ಸೇರಿದಾಗ ಮಾತ್ರ ಅದಕ್ಕೆ ಶಕ್ತಿ ಜಾಸ್ತಿ ಇರುತ್ತೆ. ಸೊ 20ನೇ ತಾರೀಕು ನಾವು ಬೆಳಗ್ಗೆ ನಾವು ಎಣ್ಣೆ ಸ್ನಾನ ಮಾಡೋದು ಏನು ಅಷ್ಟೊಂದು ಪ್ರಯೋಜನ ಆಗೋದಿಲ್ಲ, ಯಾಕೆಂದರೆ ಆವಾಗ ಅಮಾವಾಸ್ಯೆ ಇರೋದಿಲ್ಲ. ಸೊ ಹಂಗಾಗಿ 21ನೇ ತಾರೀಕು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಬ್ರಾಹ್ಮಿ ಮುಹೂರ್ತ ಅಂದರೆ ನಾವು ಸೂರ್ಯ ಉದಯಕ್ಕೆ 2 ಗಂಟೆ ಮುಂಚೆ. ಸೊ ಹಂಗಂದ್ರೆ ನಮಗೆ 6 ಗಂಟೆಗೆ ಸೂರ್ಯ ಉದಯ ಆಗ್ತಾ ಇದೆ ಅಂದರೆ 4 ಗಂಟೆಯಿಂದ ನಮಗೆ ಬ್ರಾಹ್ಮಿ ಮುಹೂರ್ತ ಅಂತ ಇಟ್ಕೊಳ್ಬೋದು. 4 ಗಂಟೆಯಿಂದ 6 ಗಂಟೆ ಒಳಗಡೆ ನಾವು ಎಣ್ಣೆ ಸ್ನಾನ ಮುಗಿಸಿರ್ಬೇಕು, ಹಚ್ಕೊಂಡು ಮುಗಿಸಿರ್ಬೇಕು. ಸೊ ಹಾಗಾಗಿ ಆ ಸಮಯವನ್ನು ಅಂದರೆ ಈ ತಿಂಗಳು 21ನೇ ತಾರೀಕು ಬೆಳಗ್ಗೆ 4ರಿಂದ 5 ಗಂಟೆ 6 ಗಂಟೆ ಒಳಗಡೆ ನೀವು ಎಣ್ಣೆ ಸ್ನಾನ ಮಾಡಿ. ಸೊ ಎಣ್ಣೆ ಸ್ನಾನ ಅಂದರೆ ಯಾವುದು? ಆ ಎಣ್ಣೆ ಯಾವುದಿರಬೇಕು ಅಂದರೆ ಎಳ್ಳೆಣ್ಣೆ, ಎಲ್ಲಿಂದ ಮಾಡಿದಂತಹ ಎಣ್ಣೆ, ಗಾಣದಲ್ಲಿ ಆಡಿಸಿದಂತಹ ಎಣ್ಣೆ ಹಾಕಿಕೊಳ್ಳಿ. ಯಾವುದೇ ಕಾರಣಕ್ಕೂ ಅಂಗಡಿಯಲ್ಲಿ ಹೋಗ್ಬಿಟ್ಟು ಒಂದು ಪ್ಯಾಕೆಟ್ ಎಣ್ಣೆ ಎಲ್ಲ ಇರ್ತಾವಲ್ಲ, ಅದರಲ್ಲಿ ಎಲ್ಲವೂ ಲಿಕ್ವಿಡ್ ಪ್ಯಾರಾಫಿನ್ ಇರುತ್ತೆ. ಅದನ್ನು ಆಯಿಲ್ ಸ್ನಾನ ಮಾಡದೇ ಇದ್ದರೂ ಪರವಾಗಿಲ್ಲ, ಅದರಿಂದ ಮಾಡಿದರೆ ಏನೂ ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಗಾಣದಲ್ಲಿ ಶುದ್ಧವಾದಂತಹ ಎಳ್ಳೆಣ್ಣೆಯನ್ನು ತಗೊಳ್ಳಿ, ಎಲ್ಲಿ ಸಿಗುತ್ತೆ ಹುಡುಕಿ ತಗೊಳ್ಬೇಕು. ಆ ಎಣ್ಣೆಯನ್ನು ನೀವು ಒಂದು 300 ml ತಗೊತೀನಿ ಅಂತ ಇಟ್ಕೊಳ್ಳಿ. ಇದರಲ್ಲಿ ಸುಮಾರು ಕ್ಯಾಟಗರೀಸ್ ಇದ್ದಾವೆ. ಅಂದರೆ ಪಿತ್ತ ದೇಹ ಇರುವಂತಹವರು ಏನು ಮಾಡಬೇಕು ಅಂದರೆ ಒಂದು 300 ml ಎಳ್ಳೆಣ್ಣೆ ತಗೊಂಡ್ರಿ ಅಂದರೆ ಅದಕ್ಕೆ 100 ಗ್ರಾಮ್ ಅಷ್ಟು ಯಾವುದು ಜೀರಿಗೆಯನ್ನು ಹಾಕಿ ಅದನ್ನು ಸಣ್ಣ ಹುರಿಯಲ್ಲಿ ಬಿಸಿ ಮಾಡಬೇಕು. ಅವರು ಯಾರು ಪಿತ್ತ ದೇಹ ಇರುವಂತಹವರು ಈ ಜೀರಿಗೆಯನ್ನು ಹಾಕಬೇಕು. ಯಾರು ಕಫ ದೇಹ ಇದೆ ಅಂತಹವರು ಬೆಳ್ಳುಳ್ಳಿಯನ್ನು ಒಂದು 2 ಎಸಲನ್ನು ಅಥವಾ 3-4 ಎಸಲನ್ನು ಜಜ್ಜಿ ಅದರೊಳಗೆ ಹಾಕಿ. ಈಗ ಆ ಎಣ್ಣೆ ಯಾವ ರೀತಿ ಬಿಸಿ ಮಾಡಬೇಕು ಅಂದರೆ, ಈಗ ನಾವು ಜೀರಿಗೆ ಹಾಕಿರ್ತೀವಿ ಅಂತ ಇಟ್ಕೊಳ್ಳಿ. ಜೀರಿಗೆ ಹಾಕಿ ಬಿಸಿ ಮಾಡ್ತಾ ಇದ್ದೀವಿ ಅಂದರೆ ಬಿಸಿ ಆದಾಗ ನಿಧಾನಕ್ಕೆ ಬಿಸಿ ಮಾಡಿ, ನಿಧಾನಕ್ಕೆ ಆ ಎಲ್ಲೆಲ್ಲವೂ ಏನಾಗುತ್ತೆ ಅಂದರೆ ಮೊದಲೇ ಫಸ್ಟೇ ಹಾಕ್ಬಿಡಿ.
ನಾವು ಆಯಿಲ್ನ ಇಡಬೇಕಾದ್ರೆ ಹಾಕ್ಬಿಡಿ. ನಂತರ ಅದು ಬಿಸಿ ಆಗ್ತಾ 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 ಇರುತ್ತೆ. ಸ್ವಲ್ಪ ಅದೇನಾಗುತ್ತೆ ಅಂದರೆ ಸ್ವಲ್ಪ ಲೈಟಾಗಿ ಅದು ನಾವು ಸ್ವಲ್ಪ ತಕೊಂಡು ನೋವು ಅದನ್ನ ಒಂದು ಸ್ಪೂನಲ್ಲಿ ತಕೊಂಡು ಹಿಂಗೆ ಅಮಿಕಿ ನೋಡಿದ್ರೆ ಪಟ್ ಅಂತ ಹೊಡಿಬೇಕು. ಆ ಸ್ಥಿತಿಯಲ್ಲಿರಬೇಕು. ತುಂಬ ಮುಂಚೆನೂ ತೆಗಿಬಾರ್ದು, ತುಂಬ ಅದು ಕರ್ಕಲಾದ್ರೂ ತೆಗಿಬಾರ್ದು. ಕರ್ಕಲಾಗ್ಬಿಟ್ರೆ ಪ್ರಯೋಜನ ಆಗೋದಿಲ್ಲ, ಕೂದಲು ಉದುರೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸೊ ಆ ಸ್ಥಿತಿಯಲ್ಲಿ ತಕೊಂಡು ಅದನ್ನು ತಗೊಂಡು ಹೊರಗಡೆ ಇಟ್ಬಿಟ್ಟು ಆರಿದ ಮೇಲೆ ಪಾದದಿಂದ ಉಚ್ಕೊಳ್ಬೇಕು. ನಮ್ಮ ಹಚ್ಚಲಿಕ್ಕೆ ಎಣ್ಣೆನ ತಕ್ಷಣ ತಲೆಗೆ ಹಚ್ಚಬಾರ್ದು, ಮೊದಲು ಪಾದಕ್ಕೆ ಹಚ್ಚಬೇಕು. ಆಮೇಲೆ ನಮ್ಮ ಮೊಣಕಾಲುವರೆಗಿಂದ ಬಂದು ಎಲ್ಲ ತೊಡೆ ಮತ್ತೆ ದೇಹಕ್ಕೆ ಎಲ್ಲ ಹಚ್ಕೊಂಡು ಬನ್ನಿ. ತಲೆಗೆ ಎಷ್ಟು ಹಚ್ಚಬೇಕು ಅಂದರೆ ನೋಡಿ, ನಿಮ್ಮ ಅಂಗೈಯಲ್ಲಿ ಈ ಗುಂಡಿ ಮಾಡಿದರೆ ಅಂದರೆ ತಗ್ಗಿರುತ್ತಲ್ವ, ಅಷ್ಟು ತಗೊಳ್ಳಿ. ಅಷ್ಟನ್ನು ಮಾತ್ರ ನಮ್ಮ ನೆತ್ತಿಗೆ, ನೇರವಾದಂಥ ನೆತ್ತಿಗೆ ಹಚ್ಚಿ, ಚೆನ್ನಾಗಿ ಹಚ್ಚಿ ಮುಖಕ್ಕೆ ಮತ್ತೆ ಕೈಕಾಲಿಗೆಲ್ಲ ಹಚ್ಕೊಳ್ಳಿ. ಎಲ್ಲ ಬೇರಿಗೆ ಚೆನ್ನಾಗಿ ಮಸಾಜ್ ಮಾಡಿ ಒಂದು 24 ನಿಮಿಷ. ನಮ್ಮ ಸಿದ್ಧರುಗಳು ಹೇಳೋದೇನು ಅಂದರೆ ಒಂದು ನಾಲಿಗೆ ಸಮಯದಲ್ಲಿ ನಾವು ಎಣ್ಣೆ ಹಚ್ಕೊಂಡಿದ್ದು ಸ್ನಾನ ಮಾಡಬೇಕು. ಅಂದರೆ 24 ನಿಮಿಷ ಅಥವಾ ಅರ್ಧ ಗಂಟೆ ಅಷ್ಟು ಮಾತ್ರ ಗ್ಯಾಪ್ ಬಿಡಿ. ಅಷ್ಟು ನಂತರ ಬಿಸಿನೀರಿನಲ್ಲೇ ಸ್ನಾನ ಮಾಡಬೇಕು. ಯಾವುದೇ ಕಾರಣಕ್ಕೂ ತಣ್ಣೀರು ಸ್ನಾನ ಮಾಡಬಾರದು. ಯಾಕೆ ಅಂದರೆ ಬಿಸಿನೀರನ್ನು ಹಾಕಿದಾಗ ನಮ್ಮ ಆಯಿಲ್ ದೇಹದಲ್ಲೆಲ್ಲ ಹಚ್ಕೊಂಡಿರ್ತೀವಿ, ಅಲ್ಲೇನಾಗುತ್ತೆ ನಮ್ಮ ಫೋರ್ಸ್ ಇರ್ತವೆ, ಇದರಲ್ಲಿ ರಂಧ್ರಗಳಿರ್ತವೆ. ಈ ರಂಧ್ರಗಳು ಅದು ಏನಾಗುತ್ತೆ ಅಂದರೆ ಎಕ್ಸ್ಪ್ಯಾಂಡ್ ಆಗಿ ಎಣ್ಣೆಯನ್ನು ಒಳಗೆ ಎಳ್ಕೊಳ್ತವೆ. ಸೊ ಹಾಗಾಗಿ ಬಿಸಿನೀರಿನಲ್ಲೇ ಸ್ನಾನ ಮಾಡಿ. ಆದಷ್ಟು ಯಾವುದು ಕಡಲೆ ಹಿಟ್ಟು ಮತ್ತು ಸೀಗೆಕಾಯಿ ಪುಡಿ ಈ ಥರದ್ದನ್ನು ಹಾಕಿ ಸ್ನಾನ ಮಾಡಿ, ಶಾಂಪು ಹಚ್ಚಿ ಸ್ನಾನ ಮಾಡಬೇಡಿ. ಸೊ ಇದು ಎಳ್ಳೆಣ್ಣೆ ಸ್ನಾನ ನಾವು ಸ್ನಾನ ಮಾಡುವಂಥ ದೀಪಾವಳಿಗೆ ಈ ಸತಿ ಮಾಡೋದು. ಯಾರು ಕಫ ದೇಹ ಇರ್ತಾರೆ ಅವರು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿ ಅದನ್ನು ಬಿಸಿ ಮಾಡಿ ನಿಧಾನಕ್ಕೆ ಬಿಸಿ ಮಾಡ್ತಾ ಬಂದರೆ ಆ ಬೆಳ್ಳುಳ್ಳಿ ಏನಾಗಿರಬೇಕು ಅಂದರೆ ಚೆನ್ನಾಗಿ ಕೆಂಪಾಗಬೇಕು. ಅದು ಕರ್ಕಲ ಹಾಕೋದಕ್ಕೆ ಬಿಡಬೇಡಿ, ಕೆಂಪಾದ ತಕ್ಷಣ ಇಳಿಸಿಟ್ಬಿಡಿ. ಇಳಿಸಿಟ್ಬಿಟ್ಟು ಅದು ಬಿಸಿ ಆರಿದ ಮೇಲೆ ಒಂದು ಲೈಟ್ ಬಿಸಿ ಇರಬೇಕಾದ್ರೆ ನಾನು ಹೇಳಿದ ಹಾಗೆ ಅದೇ ಥರ ಸ್ನಾನ ಮಾಡಬೇಕು. ಎಲ್ಲ ಕಡೆ ಹಚ್ಕೊಂಡು ಸ್ನಾನ ಮಾಡಿ. ಸೊ ಇದು ಎಳ್ಳೆಣ್ಣೆ ಮತ್ತು ಯಾವುದು ಎಳ್ಳೆಣ್ಣೆಯಲ್ಲಿ ದೀಪಾವಳಿಗೆ ನಾವು ಸ್ನಾನ ಮಾಡುವಂತಹ ವಿಧಾನ. ಇದನ್ನು ಬೆಳಗ್ಗೆ ಆ ಬ್ರಾಹ್ಮಿ ಮುಹೂರ್ತದಲ್ಲೇ ಆಗಬೇಕು. ಇದನ್ನು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಇದನ್ನು ಮಾಡೋದ್ರಿಂದ ಇಡೀ ವರ್ಷಕ್ಕೆ ಶಕ್ತಿಯನ್ನು ಕೊಡುವಂತಹ ಒಂದು ವಿಶೇಷವಾದಂತಹ ಒಂದು oil bath. ಇದನ್ನ ನಮ್ಮ ಪೂರ್ವಜರು ಸರಿಯಾಗಿ ಇದನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದನೇ ಈ ಹಬ್ಬವನ್ನೇ ತಂದಿರೋದು. ಈ ಸಮಯದಲ್ಲಿ ಆ ಶಕ್ತಿ ಸಿಗುತ್ತೆ ಅನ್ನೋದಕ್ಕೋಸ್ಕರ, ಈ ಅಮಾವಾಸ್ಯೆಯಲ್ಲಿ ಆ ಶಕ್ತಿ ಸಿಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನ ಇಟ್ಟಿದ್ದಾರೆ. ಇನ್ನೊಂದು ವಿಶೇಷತೆ ಏನು ಅಂದರೆ, ಈ ಒಂದು ನಮ್ಮ ಡೈಲಿ ನಾವು ನೋಡುವಂತಹ ಕ್ಯಾಲೆಂಡರ್ ಏನಿದೆ ಅದು ಮತ್ತು ಸಿದ್ಧರುಗಳು ಸಿದ್ಧಪಡಿಸಿದಂತಹ ಕ್ಯಾಲೆಂಡರ್, ಇದು ಎರಡೂ ಕರೆಕ್ಟಾಗಿ ಸೇರ್ತದೆ. ಹಾಗಾಗಿ 18 ವರ್ಷಕ್ಕೆ ಒಮ್ಮೆ ಮಾತ್ರ ಈ ಥರ ಎರಡೂ ಒಂದು ಕ್ಯಾಲೆಂಡ್ರು ಕರೆಕ್ಟಾಗಿ ಸೇರ್ಕೊಂಡಿರೋದ್ರಿಂದ, 18 ವರ್ಷಕ್ಕೊಮ್ಮೆ ಬರ್ತಾ ಇರೋದ್ರಿಂದ ದಯಮಾಡಿ ನಾನು ಹೇಳಿದಂತಹ ಈ ಸಮಯದಲ್ಲಿ ಅಂದರೆ 21ನೇ ತಾರೀಕು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಆಯಿಲ್ ಬಾತನ್ನು ಮಾಡಿ ನಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ akshaya prakruthi YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅದರಲ್ಲಿ ನೋಡಿ, ನಂತರ ಇದನ್ನೇ ಫಾಲೋಅಪ್ ಮಾಡಿ, ಎಲ್ಲರೂ ಫಾಲೋಅಪ್ ಮಾಡಿ. ಧನ್ಯವಾದಗಳು.